ನಮಸ್ಕಾರ mudalagi, ನಾನು ನಿಮ್ಮ Ravi_Mahalingpur. ನಾನು ಇವತ್ತು ನಿಮ್ಗೆ ತೋರ್ಸಕ್ ಹೊರಟಿದ್ದೀನಿ ನಮ್ಮೂರ ಪುಣ್ಯಕ್ಷೇತ್ರದ ಶ್ರೀ ಶಿವಭೋಧರಂಗ ಜಾತ್ರೆಯ ಒಂದಿಷ್ಟು ಅದ್ಭುತ ದೃಶ್ಯಗಳನ್ನ, ಅದರ ಜೊತೆ ನಮ್ಮ ಜಾತ್ರೆಯಲ್ಲಿ ಬಂದಿರತಕ್ಕಂಥ ವಿಶೇಷವಾದ ಅಂಗಡಿಗಳು ಮತ್ತು ಜಾತ್ರೆಯ ವೈಶಿಷ್ಟ್ಯತೆಯನ್ನು ನಾನು ನಿಮಗೆ ತೋರ್ಸಕ್ ಬರ್ತಾ ಇದ್ದೀನಿ. ನೋಡಿ, ಎಂಜಾಯ್ ಮಾಡಿ. ನೋಡಿ, ಇವಾಗ ನೀವು ನೋಡ್ತಾ ಇದ್ದೀರಿ ಜಿಗ್ಜಾಗ್, ಅದರ ಜೊತೆ ಟ್ರೈನ್ ಬಂದಿತ್ತು ನಮ್ಮೂರಲ್ಲಿ ವಿಶೇಷವಾದಂಥದ್ದು. ಟ್ರೈನಲ್ಲಿ ಕೂಡ ಆಟ ಆಡಿದ್ರು ಎಷ್ಟೋ ಮಕ್ಕಳುಗಳು ಖುಷಿ ಪಟ್ರು. ನೋಡಿ, ಇದು ಆಲುವಲ್ಲಿ ನಿಮ್ಗೆ ವಿಶೇಷವಾದಂತ ಒಂದು ತಿಂಡಿ ತಿನಿಸನ್ನ ಮಾಡಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವಂತದ್ದು ಇದು. ಮಸಾಲಾ ಪಾನ್ ಇದೆ, ಮಸಾಲಾ ಪಾನ್ ತಿನ್ಕೊಂಡು ಜಾತ್ರೆಯಲ್ಲಿ ಜೈ ಜೈ ಅನ್ಕೊಂಡು ನೋಡಿ, ರಸ್ತೆ ರಸ್ತೆಗಳಲ್ಲಿ ಬೀದಿ ಬೀದಿಗಳಲ್ಲಿ ಜನವೋ ಜನ. ನೋಡಿ ನಮ್ ಕಾಕ ನೋಡಿ, ಇಲ್ಲಿ ಕಾಕ ಟಾಟಾ ಹಾಕ್ಸ್ಕೊಳ್ತಾ ಇದ್ದಾನೆ ನೋಡಿ, ಕಾಕನ್ ಹವಾನೇ ಹವಾ. ಬನ್ನಿ ಮತ್ತೆ ಮುಂದೆ ಹೋಗೋಣ. ಇಲ್ಲಿ ನೋಡಿ ಒಂದಿಷ್ಟು ನಮ್ ಜನ ಹುಡುಗರಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮ್ಮ ಹುಡುಗರನ್ನ ಮಾತಾಡ್ಸಿದ್ದಾಯ್ತು, ಬನ್ನಿ ಮತ್ತೆ ಮುಂದೆ ಹೋಗೋಣ. ಇವಾಗ ನೋಡಿ ನಮ್ಮ ಜಾತ್ರೆಯಲ್ಲಿ ಜನವೋ ಜನ. ಈ ಬಾರಿ ನಮ್ಮ ಊರು ತುಂಬಾ ಜಾತ್ರೆ ಸ್ಟಾರ್ಟ್ ಆಗಿದೆ. ನೋಡಿ, ವಿಶೇಷವಾಗಿ ಗೋಬಿ ಮಂಚೂರಿ ಮಾಡಿದ್ದಾರೆ, ಬಜಿ ಮಾಡಿದ್ದಾರೆ, ಎಲ್ಲ ವಿಶೇಷ ತಿಂಡಿ ತಿನಿಸುಗಳಿಂದ ಎಲ್ಲ ಹೋಟೆಲ್ ತುಂಬಿದಾವೆ. ಬನ್ನಿ ತಾಯಿ ಎಲ್ಲಮ್ಮ ತಾಯಿ ದರ್ಶನ ಮಾಡೋಣ. ಅದರ ಜೊತೆಗೆ ನಾವೀಗ ಎಂಟ್ರಿ ಆಗ್ತಾ ಇರೋದು ಶ್ರೀ ಶಿವಬೋಧರಂಗ ಮಠದ ದ್ವಾರ ಬಾಗಿಲ. ಈಗೇನು ನಾವು ಗೇಟ್ ಅಂತೀವಿ, ಈಗ ಜಸ್ಟ್ ಅದರಲ್ಲಿ ಎಂಟ್ರಿ ಆಗ್ತಾ ಇದೀವಿ ಒಳಗಡೆ. ನೋಡಿ, ಎಲ್ಲಾ ಕುಟುಂಬ ವರ್ಗದವ್ರು ಸೇರ್ಕೊಂಡು ಸಕ್ಕರೆಯನ್ನು ಹಂಚ್ಕೊಂಡು ವಾಪಸ್ ಒಂದಿಷ್ಟು ಜನ ಬರ್ತಾ ಇದ್ದಾರೆ, ಒಂದಿಷ್ಟು ಜನ ಹೋಗ್ತಾ ಇದ್ದಾರೆ. ಸಾವಿರ ರೂಪದಲ್ಲಿ ಜನ ಯಾವತ್ತು ಜಾತ್ರೆ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮೂರಲ್ಲಿ ಪ್ರತಿ ಸೋಮವಾರಕ್ಕೊಮ್ಮೆ ಇಷ್ಟು ಜನ ಮಠದ ಭಕ್ತರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಶ್ರೀ ಶಿವಬೋಧರಂಗಲ್ಲಿ ಬೇಡ್ಕೊಂಡು ಅವರ ಇಷ್ಟಾರ್ಥಗಳನ್ನ ಅವನಿಗೆ ಸಲ್ಲಿಸಿ ಸಕ್ಕರೆಯನ್ನ ನೀಡಿ ಹರ್ಸಪ್ಪ ತನ್ನೆ ನಮ್ಮ ಎಲ್ಲ ಕಾರ್ಯಗಳನ್ನ ಸಿದ್ಧಿಗೊಳಿಸು ಅಂತೇಳಿ ಕೇಳ್ತಾರೆ. ನೋಡಿ, ಇದು ನಮ್ಮ ಶ್ರೀಪಾದಬೋಧ ಜನವರ ಇದು. ಈಗ ನೆಕ್ಸ್ಟ್ ನಾವು ಗದ್ದಿಗೆಯನ್ನ ನೋಡ್ತಾ ಇದೀವಿ. ಶ್ರೀ ಶಿವಬೋಧರಂಗ ಸಮರ್ಥ ಅಂತ ಬರೆದಿದ್ದಾರೆ. ಶ್ರೀ ಶಿವಬೋಧರಂಗರ ಗದ್ದುಗೆಯನ್ನು ನೋಡ್ತೀವಿ. ಒಂದ್ ಸ್ವಲ್ಪ ಜೂಮ್ ಮಾಡಿ ತೋರಿಸುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ ಈಗ. ಒಂದು ನಿಮಿಷ. ನೋಡಿ, ಎಲ್ಲರೂ ಭಕ್ತಾದಿಗಳು ತಂದಿರತಕ್ಕಂಥ ಸಕ್ಕರೆಯನ್ನ ಪ್ರಸಾದವನ್ನ ನೈವೇದ್ಯ ಮಾಡಿ ಆ ಪ್ರಸಾದದಿಂದ ತೆಗೆದುಕೊಂಡು ಮತ್ತೆ ಭಕ್ತರಿಗೆ ನೀಡುವಂತ ಇದೆ. ತಾವು ಶ್ರೀ ಆರಾಧ್ಯ ದೈವ ಶಿವಬೋಧರಂಗರ ಗದ್ದುಗೆಯ ದರ್ಶನವನ್ನ ಮಾಡಬಹುದು.
ನೋಡಿ, ಅಚ್ಚುಕಟ್ಟಾಗಿ ಕಾಣ್ತಾ ಇದೆ. ದರ್ಶನವನ್ನು ಪಡೆದು ತಾವು ಕೂಡ ಪುನೀತರಾಗಿ ನಮ್ಮ ಈ ಜಾತ್ರೆಯಲ್ಲಿ ಎಲ್ಲ ಕಾರ್ಯಗಳನ್ನು ಮಾಡ್ತಕ್ಕಂಥ ಎಷ್ಟೋ ಕಾರ್ಯಕರ್ತಗಳನ್ನು ನೋಡ್ತಾ ಇದ್ರಿ, ಹಿರಿಯರನ್ನು ನೋಡ್ತಾ ಇದ್ರಿ. ಎಲ್ಲರೂ ಸ್ವಯಂ ಅವರೇ ಬಂದು ನಿಂತು ನೋಡಿ, ನಮ್ಮ ಕರುನಾಡ ಸೈನಿಕ ತರಬೇತಿ ಕೇಂದ್ರದ ಯುವಕರು ಕೂಡ ಈ ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮೂಡಲಗಿಯ ಹಿರಿಯರು ಕೂಡ ಅವರದೇ ಆದಂಥ ಜವಾಬ್ದಾರಿ. ನೋಡಿ, ಈ ಹಿರಿಯರು ಕೂಡ ಜನದಟ್ಟಣೆಯನ್ನ ಆ ಕಡೆ ಈ ಕಡೆ ಸರಿಸುವಂತ ವ್ಯವಸ್ಥೆ, ಇಲ್ಲಿ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಕರುನಾಡ ಸೈನಿಕ ತರಬೇತಿ ಕೇಂದ್ರ ಮತ್ತು ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರದ ಯುವ ಮಿತ್ರರು ಅನ್ನ ಪ್ರಸಾದವನ್ನ ಬಂದಂತ ಭಕ್ತಾದಿಗಳಿಗೆ ಬಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ಬನ್ನಿ, ಇನ್ನೊಂದಿಷ್ಟು ಸ್ನೇಹಿತರು ಜೈಕಾರನ್ನ ಹಾಕ್ತಿದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ನೋಡಿ, ಈಗ ಎಲ್ಲ ಯುವ ಮಿತ್ರರು ಖುಷಿಯಿಂದ ಶ್ರೀ ಅಜ್ಜನವರ ಸೇವೆ ಸಲ್ಲಿಸಿ ಬಂದಂತ ಒಂದಿಷ್ಟು ನಮ್ಮ ಸ್ನೇಹಿತರು ಮತ್ತು ಹಿರಿಯರನ್ನು ಮಾತಾಡಿಸೋ ಕೆಲಸ ಆಯ್ತು. ನೋಡಿ, ಯುವಕರು, ಯುವತಿಯರು, ಅಕ್ಕ ತಂಗಿಯರು, ತಾಯಂದಿರು ಎಲ್ಲರೂ ಕೂಡ ಈ ಜಾತ್ರೆಯಲ್ಲಿ ತಲ್ಲೀನರಾಗಿದ್ದಾರೆ ದೇವರ ದರ್ಶನಕ್ಕೆ. ನೋಡಿ, ಇದು ನಮ್ಮ ಶ್ರೀ ಅಜ್ಜನವರ ಗರ್ಭಗುಡಿ, ಮೇಲಿನ ಮಠ ಅಂತ ಏನು ಕರಿತಿದ್ವಿ, ಆ ಮೇಲಿನ ಮಠದಲ್ಲಿದ್ದಂತ ನಮ್ಮ ದೇವರ ಮೂರ್ತಿಗಳನ್ನ ಇಲ್ಲಿ ಪ್ರತಿಷ್ಠಾಪಿಸಿ, ಇದು ಮೊದಲಿನಲ್ಲಿ ಇರುವುದು ಶ್ರೀ ಕಲ್ಮೇಶ್ವರ ಬೋಧವರ ಭಾವಚಿತ್ರ. ಅದರ ಪಕ್ಕದಲ್ಲಿ ಶಂಕರಾಚಾರ್ಯರಿದ್ದಾರೆ. ಅದರ ಪಕ್ಕದಲ್ಲಿ ಶ್ರೀ ಶಿವೋದ್ರಂಗರ ಮೂರ್ತಿಗಳನ್ನು, ದೇವತೆಗಳ ಮೂರ್ತಿಗಳನ್ನ ನೋಡ್ಬೋದು. ಅದರ ಜೊತೆ ಜೊತೆಗೆ ಈಗ ಯುವ ದುರ್ನೂರು ಕೂಡ ಬಂದಿದ್ರು. ಆ ಸಂದರ್ಭದಲ್ಲಿ ಅವರನ್ನು ಕೂಡ ಮಾತಾಡಿಸುವಂತ ಕೆಲಸ ಮಾಡಿದ್ವಿ. ಬನ್ನಿ, ಇನ್ನೂ ಒಂದಿಷ್ಟು ಜನರನ್ನ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಹೋಗ್ತೀವಿ ಜಾತ್ರೆ ವಿಷಯ. ತುಪ್ಪದ ಬಾವಿ ಇದು ನೋಡಿ, ಇದು ತುಪ್ಪದ ಬಾವಿ. ಹಿಂದೆ ಆದಿಲ್ ಶಾ ಕಾಲದಲ್ಲಿ ಸೈನಿಕರು ದಂಡೆತ್ತಿ ಬಂದಾಗ ಅವ್ರಿಗೇನೋ ಊಟಕ್ಕೆ ಕೊಡುವಂತ ಸಂದರ್ಭದಲ್ಲಿ ತುಪ್ಪ ಇರಲಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿ ಹೋಗಿ ಸ್ವಾಮೀಜಿಗಳು ಹೇಳ್ತಾರೆ, ತುಂಬ್ಕೊಂಬರಪ್ಪ ಅಲ್ಲಿ ಇದೆ ಬಾವಿಲಿ ಅಂತ. ಒಂದು ತುಂಬ್ಕೊಂಡ್ರೆ ಇಡೀ ಬಾವಿನೇ ತುಪ್ಪ ಆಗಿತ್ತು ಅನ್ನೋ ಇತಿಹಾಸ ಇದೆ. ಅದಕ್ಕೆ ಇದಕ್ಕೆ ತುಪ್ಪದ ಬಾವಿ ಅಂತ ಕರೀತಾರೆ. ಇದು ನಮ್ಮ ಶ್ರೀಮಠದ ಮುಂದಿರ್ತಕ್ಕಂಥ ತುಪ್ಪದ ಬಾವಿ. ತುಪ್ಪದ ಬಾವಿದು ವಿಶೇಷವನ್ನ ಮುಗಿಸ್ಕೊಂಡು ನಾವು ಮತ್ತೆ ಇನ್ನೇನು ಮುಂದೆ ಹೋಗೋಣ ಬನ್ನಿ. ಈಗ ತುಪ್ಪದ ಬಾವಿಯ ವಿಶೇಷ ತಮಗೆ ತಿಳಿಸಿದ್ದಾಯ್ತು. ಇದರ ಜೊತೆ ಜೊತೆಗೆ ಬನ್ನಿ, ಇದು ನಮ್ಮ ಮೂಡಲಗಿಯ ಶ್ರೀಮಠದ ಮೇಲ್ಮಠ ಅಂತ ಕರಿತೀವಿ, ಮೇಲಿನ ಮಠ ಅಂತ ಕರೀತಾರೆ. ನೋಡಿ, ಒಳಗಡೆ ಉತ್ತಮವಾದ ಅಲಂಕೃತವಾಗಿದೆ. ಇಲ್ಲಿ ಪ್ರತಿ ವರ್ಷ ನಮ್ಮ ಶಿವರಂಗಜ್ಜನವರ ಪುಣ್ಯತಿಥಿಯ ದಿನ ಏನ್ ಮಾಡ್ತೀವಪ್ಪ ಅಂತಂದ್ರೆ, ನಮ್ಮ ಈಗಿರುವಂತ ಶ್ರೀ ಕಲ್ಮೇಶ್ವರ ಬೋಧ ಅಜ್ಜನವರು ಮತ್ತು ಶ್ರೀ ಶ್ರೀಧರ ಬೋಧ ಅಜ್ಜನವರು ದಿನ ಪೂರ್ತಿ ಆ ದಿನ ಸಕ್ಕರೆ ಹಂಚೋ ದಿನ ಏನಿರುತ್ತಲ್ಲ ಆ ದಿನ ಇಲ್ಲಿ ಸಂಗೀತವನ್ನು ನಡೆಯುತ್ತೆ. ಬನ್ನಿ, ನಾವು ಸ್ವಲ್ಪ ಸಂಗೀತವನ್ನ ಕೇಳ್ಕೊಂಡು ಬರೋಣ.
ಮನಸ್ಸಿಗೆ ಉಲ್ಲಾಸವನ್ನು ನೀಡತಕ್ಕಂಥ ಸಂಗೀತ. ಪರಮ ಪೂಜ್ಯರು ಸಂಗೀತವನ್ನು ಆಲಿಸುವಲ್ಲಿ ತಲ್ಲೀನರಾಗಿದ್ದಾರೆ. ಸಂಗೀತ ಮಾಂತ್ರಿಕರು ಕೂಡ ಹೃದಯ ಸ್ಪರ್ಶಿ ಸಂಗೀತ ನೋಡಿ, ತಬಲಾನಾದ. ನೋಡಿ, ಇವರು ನಮ್ಮ mudalagi ಯವರೇ, ಕಂಟಿ ಕಾರಮಠ ಗುರುಗಳು ಅಂತೇಳಿ. ಬೇರೆ ಬೇರೆ ಕಡೆಯಿಂದ ಬಂದಿರತಕ್ಕಂಥ ಎಲ್ಲ ಸಂಗೀತಗಾರರು ಪರಮ ಪೂಜ್ಯರಿಗೆ ಸಂಗೀತದಲ್ಲಿ ಒಂದಿಷ್ಟು ಸಮಯ ಕಳೆಯುವಂತ ಅತ್ಯುತ್ತಮವಾದ ನಮ್ಮ ಮಠದ ಶ್ರೀ ಗುರುಗಳು. ಭಕ್ತರು ದರ್ಶನಕ್ಕೆ ಬರ್ತಾ ಇದ್ದಾರೆ. ಮೇಲಿನ ಮಠದಲ್ಲಿರುವ ಶ್ರೀರಂಗರ ಸ್ವಾಮಿಯವರ ದರ್ಶನವನ್ನು ಪಡೆದು ಸಕ್ಕರೆಯನ್ನು ನೀಡಿ ನಮಸ್ಕರಿಸಿ ಅವರು ಕೂಡ ಸ್ವಲ್ಪ ಹೊತ್ತ ಸಂಗೀತವನ್ನ ಕುಳಿತುಕೊಂಡು ನೆಮ್ಮದಿಯಿಂದ ಸಂಗೀತವನ್ನು ಆಲಿಸಿ ಹೋಗುವಂಥದ್ದು. ಬನ್ನಿ, ಮೇಲಿನ ಮಠದಲ್ಲಿರುವ ಶ್ರೀ ಗುರುವಿನ ಮೂರ್ತಿ ಮತ್ತೆ ಅವರ ದರ್ಶನವನ್ನು ನಿಮಗೆ ಏನ್ ಮಾಡ್ತಾ ಇದೀವಿ. ಭಕ್ತಾದಿಗಳೆಲ್ಲ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ. ತಾವು ಕೂಡ ಈಗ ನೋಡ್ಬೋದು. ನೋಡಿ, ಇದು ಗರ್ಭಗುಡಿ ಅಂತ ಏನು ಕರಿತೀವಿ, ಅದೇ ತರ ಶ್ರೀ ಗುರುವಿನ ಗರ್ಭಗುಡಿ. ತಾವೆಲ್ಲರೂ ದರ್ಶನ ಪಡ್ಕೊಂಡು ಪುನೀತರಾಗಬೇಕು. ಇದೇ ತರ ಇನ್ನೂ ಹಲವಾರು ದೇವಸ್ಥಾನಗಳಿದಾವೆ. ಅದರೆಲ್ಲ ತರದ ವಿಡಿಯೋಗಳನ್ನ ತೆಗೆದುಕೊಂಡು ಮುಂದೆ ಬರ್ತೀವಿ. ನೋಡಿ, ಇದು ನಮ್ಮ ಜಾತ್ರೆಯ ಸಾಯಂಕಾಲ ರಾತ್ರಿಯ ದೃಶ್ಯಾವಳಿಗಳು. ಏನ್ ಚಂದ ಕಾಣ್ತಾ ಇದೆ ಅಂತಂದ್ರೆ ಅದು ಹಾಡಿದೆ, ಏನ್ ಚಂದಾನೇ ನಮ್ಮೂರು ಜಾತ್ರೆ ಅಂತ ಇದೆಯಲ್ಲ. ಏ ಹಾಕಪ್ಪ ಸಾಂಗ್ ಹಾಕೋ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಅಲ್ಲಿ ನೋಡಿ, ಕಣ್ತುಂಬಿ ಬರುತ್ತೆ ದೃಶ್ಯಾವಳಿಗಳು. ನಮ್ಮೂರ ಜಾತ್ರೆಯ ಮೊದಲ ಚಿತ್ರಣ ಇದೆ. ಮುಂದೆ ಯಾರು ಮಾಡಿದ್ದಾರೆ, ನಾವು ಅಷ್ಟು ನೋಡ್ಲಿಕ್ಕಿಲ್ಲ. ನಮ್ದೊಂದು ಸಣ್ಣ ಪ್ರಯತ್ನ ಮಾಡಿದ್ವಿ. ತಾವೆಲ್ಲ ನಮ್ಮನ್ನ ಹರಸಿ ಹಾರೈಸಿ ನಮ್ಮ UK Kannada films YouTube channel subscribe ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದದಿಂದ ನಾವು ಇನ್ನೂ ಹೆಚ್ಚೆಚ್ಚಿನ ಮಾಹಿತಿಯನ್ನು ತಮಗೆ ಒದಗಿಸಕ್ಕೆ ನಾವು ರೆಡಿ ಇದ್ದೀವಿ, ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ತಾವು ನಮ್ಮನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನೋಡಿ, ಇಷ್ಟ ಆದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ಹಾಕ್ತಕ್ಕಂಥ ಹೊಸ ವಿಡಿಯೋಗಳ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರ್ತವೆ. ನೋಡಿ, ಆಶೀರ್ವದಿಸಿ. ನಮಸ್ಕಾರ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.